ಸಣ್ಣ ಸಣ್ಣ ಪ್ರಮಾಣ. ಈಗ ನಿಮ್ಮ ಮನೆಗೆ ನಿಮ್ಮ ಕುಟುಂಬದವ್ರು ಯಾರ ಏನಾದ್ರು ಎಷ್ಟು ಏನು ಇವತ್ತು ನಮ್ಮ ಮುಷ್ಟೂರು ಗ್ರಾಮದ ಯುವಕ ಯುವ ರೈತನ ಮೇಲೆ ಲಂಗು ಲಗಾಮು ಇಲ್ಲದೆ ಓಡಿಸ್ತಾ ಇರ್ತಕ್ಕಂಥ ಈ ಎಂ ಸ್ಯಾಂಡ್ ಲಾರಿ ಚಾಲಕರು ಹರಿಹರ ಸಮ್ಮಸಿಗಿ ರಸ್ತೆ ಎಣ್ಣೆ ಹೊಸಳ್ಳಿ ಹತ್ರ ಇವತ್ತು ಓವರ್ ಸ್ಪೀಡ್ನಿಂದ ಬೈಕ್ನಲ್ಲಿ ಬರ್ತಕ್ಕಂಥ ಯುವ ರೈತನ ಮೇಲೆ ಆಯಿಸಿ ಇವತ್ತು ಅವನ ಪ್ರಾಣವನ್ನು ತೆಗೆದಿದ್ದಾರೆ. ಇವತ್ತು ಈ ರಸ್ತೆಯಲ್ಲಿ ವಾರಕ್ಕೆ 2 ಬಾರಿ ಇಂಥ ರಸ್ತೆ ಅಪಘಾತಗಳು ಆಗ್ತಾ ಇದ್ರು ಕೂಡ ರಸ್ತೆ ಸುರಕ್ಷತಾ ಸಮಿತಿಯವರು ಇಲ್ಲಿ ಯಾವುದೇ ರಸ್ತೆ ಸುರಕ್ಷತಾ ಕ್ರಮಗಳನ್ನು ಇದುವರೆಗೆ ತೆಗೆದುಕೊಂಡಿಲ್ಲ. ಇವತ್ತು ಕಳೆದ 2-3 ವರ್ಷಗಳ ಹಿಂದೆ ಸಿದ್ದಪ್ಪ ನಾಗೇನಹಳ್ಳಿ ಅಂತಕ್ಕಂಥ ಮುದೇನೂರರ ಒಬ್ಬ ರೈತರ ಕುಟುಂಬ ಆ ಮಳಲ ಲಾರಿ ಹರಿದು ಒಂದು ಕುಟುಂಬನ ನಾಶ ಆಗೈತಿ. ಇವತ್ತು ಈ ರೈತನ ಯುವ ರೈತ 28ರಿಂದ 30 ವರ್ಷ ವಯಸ್ಸಿನ ಯುವಕ ಅವನ ಪಾಡಿಗೆ ಅವನ ಬೈಕ್ನಾಗ ಅವ್ನ ಕೆಲ್ಸಕ್ಕೆ ಹೊಂಟ್ರೆ ಲಾರಿಯರು ಓವರ್ಟೇಕ್ ಮಾಡಿ ಇವತ್ತು ಅವನ ಮೇಲೆ ಆಸೆ ಅವನ ಪ್ರಾಣ ತೆಗ್ದಾರೆ. ಇವತ್ತು ಈ ಎಣ್ಣೆ ಹೊಸಳ್ಳಿ, ಇಟಿಗಿ, ಮುದೇನೂರು, ಕೋಟ್ಯಾಳ, ಹಲಗೇರಿ ಈ ಭಾಗದಲ್ಲಿ ಈ ಲಾರಿಗಳ
ಸಾವಿರ ಬೆಲೆನೇ ಇಲ್ದಂಗ
ಸಣ್ಣ ಸಣ್ಣ ಪ್ರಮಾಣ. ಈಗ ನಿಮ್ಮ ಮನೆಗೆ ನಿಮ್ಮ ಕುಟುಂಬದವ್ರು ಯಾರ ಏನಾದ್ರು ಎಷ್ಟು ಸೀರಿಯಸ್ ತಗೊಳ್ರಿ, ಆಗ್ಬಾರ್ದು ಇಂಥವು, ಆಗ್ಬಾರ್ದು ಇಂಥವು. ಒಂದ್ ಕುಟುಂಬನ ಹೋಗೈತಿ ಮುದೇನೂರ್ದು.
ಇಟಿಟ ಅಂತ ಬಿಡ್ರಿ ಅವ್ರು ಸತ್ರ ಸತ್ರ ಇಟಿಟ ಅಂತ ಬಿಡ್ರಿ ಅವ್ರು.
ಡ್ರೈವರ್ಗಳು ಮಾಲೀಕರನ್ನು ಕಲ್ತಾರ. ನೂರಾರು ಎಥನಾಲ್ ಫ್ಯಾಕ್ಟ್ರಿ, ಚಿಕನ್ ಫ್ಯಾಕ್ಟ್ರಿ ಹೋಗಾರದಾರ.
ಸಾವಿರದ ಬೆಲೆ ಇಲ್ದಂಗ ಆತಲ್ಲ.
ಮಾಲೀಕರನ್ನು ಡ್ರೈವರ್ ಕಲ್ಸ್ರಿ.
ಇಟಿಟ ಅಂದ್ರೆ ಏನಿದೆ ಹಂಗಾರೆ? ಸತ್ರು ಇಟಿಟ ಅಂದ್ರ ಏನ್ ಮಾತಾಡೋದಿದೆ ಸರ? ಏನ್ ಇಟಿಟ ಅಂದ್ರ ಸಾವೇ ಬೆಲೆನೇ ಇಲ್ಲ.
ಬೆಲೆ ಐತ್ರಿ.
ಮತ್ತೆ ಇಟಿಟ ಅಂತೀರಲ್ಲ ಸರ.
ಯಾರಿಗೂ ಗೊತ್ತು?
ಯಾರು ಈಗ ಈಗ ಬರ್ರಿ ನೋಡ್ರಿ, ಹಂಗಾರೆ ಸತ್ತಾನೇ ಇಲ್ಲ ಅಲ್ರಿ. ಏನ್ ಹಂಗಂದ್ರ?
ತಡ್ರಿ, ಆ ಪಾಯಿಂಟ್ ಇಟ್ಟು ನಮ್ಮ
ಡಾಕ್ಟ್ರ ಬಾಕ್ಟ್ರ ಎಲ್ಲ ಸಾದು ನಾವು ಕುರುತ್ತ ಬಾಯ್ರೆ.
ಅಲ್ರಿ, ಆ ಪಾಯಿಂಟ್ ಇಟ್ಟು ನಮ್ಮ
ಏ ಕೂತಾರಿ.
ಪೇಷಂಟ್ ಇರ್ಲಿ, ಅವ್ರು ಬದುಕ್ತಾರ ಸೆಕೆಂಡರಿ. ಇಮಿಡಿಯೇಟ್ ಹಾಸ್ಪಿಟಲ್
ಎಲ್ಲಾರು ಸಾಯ ಮಟ್ಟ ನೀನ್ ಹಂಗ
ಮನಿ ಸತ್ವ
ಅವ್ರು ಏನೇನ
ದವಾಖಾನಿಗೆ ಹೋಗ್ಬೇಕು.
ಎಲ್ಲಾರು ಸುಮ್ನ.
ದವಾಖಾನಿಗೆ ಹೋಗ್ಬೇಕು.
ನಮ್ ಮ್ಯಾಲ್
ಗಾಡಿ ಹೊಡೆದಾರ ನೋಡು.
ನಾವು ಈ ಕಡೆಗೆ ಹೋಗಲ್ಲ ನಮ್ಮ ಮಗ. ಎಷ್ಟ್ ಸಲ ಹತ್ತಿ ಕೊಡ್ತಾನೆ?
ಬಂದ್ ಹೊಡೆದ.